ಮಾಸ್ತರ್,
ಹಾ ಹಾ
ಮಳಿ ಆಗೋದು ತುಸು ಆಗ್ಲಿ ಖರೆ, ಗದರ್ಸುದ್ರ ಜಾಸ್ತಿ ಆಗಿರ್ಬೇಕು.
ಹಾ ಹಾ
ಏನು ಗಂಡ ಹಾಡವ್ರ ಎಲ್ಲವನು ಗುಡದಾಗ ಚೌಡ್ಕಿ ಬಾರಿಸ್ದಂಗ ಕುಟುಂಬ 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 ಕುಟುಂಬ.
ಹೆಂಗ?
ಮೂರ ಮಂದಿ ಇದೀವಿ ಹೆಣ್ಣು ಹಾಡವ್ರ, ಐದು ಮಂದಿ ಇದೀರಿ ಗಂಡ ಹಾಡವ್ರ.
ಹೋ ಹಾ
ವಿಚಾರ ಮಾಡ್ರಿ, ಮೂರ ಮಂದಿ ಕೂಡಿ ನಿಮ್ಮ ಒಟ್ಟು ಹರದಾರ್ಸರ್ನ ಗಪ್ ಕುಣಿಸ್ತೀವಿ ಅಂದ್ರೆ ನಮ್ಮದ ಎಷ್ಟು ಪಾವರ್ ಇರ್ಬೇಕು.
ಹಾ ಹಾ
ಏನೇನ್ ಹೇಳ್ಯಾರ, ಏನೇನ್ ಕೇಳ್ಯಾರ?
ಹಾ ಏನ್ ಹೇಳ್ಯಾರಿ?
ಏ ಎಲ್ಲ ಅಪ್ಪನ ಮಾಡ್ಯಾನಂತ ಅಪ್ಪನ ದಾಂಡಿ ಅನಕ ದಾಂಡಿಗಿರ್ಲಿ.
ಹಾ ಏನಾಗೈತಿ?
ಈಗ ದಗದ ಬ್ಯಾರೆ ನಡ್ದದರಿ.
ಏನ್ ನಡದದ?
ಜೀವಾತ್ಮಕ ಮತ್ತ ಈ ಶರೀರಕ್ಕ ನಡ್ದದ ವಾದ.
ಹಾ ಹಾ
ನನ್ನ ಜೀವಾತ್ಮ ದೊಡ್ಡವ ಆತ ನಮ್ ಪರಸುಕಕ್ಕ ಅವ್ರು ಹೇಳತ್ಯಾರ.
ಹಾ ಹೇಳತ್ತಾರಿ.
ಶರೀರ ಅಂದ್ರ ಕಮ್ಮಿ ಐತಿ, ಜೀವಾತ್ಮ ಅಂದ್ರ ದೊಡ್ಡವ, ಅವನಿಂದ ಎಲ್ಲ ಆಗೈತಿ ಅಂತ ಅವ್ರು ಹೇಳ್ತಾರೆ.
ಹಾ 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 ಹೇಳತ್ತಾರಿ.
ಮತ್ ನಮ್ಮ ಬಾಗಾಪ್ ಮುತ್ಯನ ದಗದಂತೂ ಇವಂದ್ ಬ್ಯಾರೇನರಿ.
ಹಾ ಇವ್ರದ್ ಹೆಂಗ್ರಿ?
ಇವಂದ್ ಹೆಂಗಾಗ್ಲೈತಿ ಗೊತ್ತೇನ್ರಿ?
ಹಾ ಹೆಂಗ?
ಬಿಡತೀಯ ಕಚ್ಚಲಾಕ ಬರ್ಲತ್ಯಾನ, ಎತ್ತಿ ಒಗಿತೀಯ ಸತ್ತ ಹೋಗ್ತದ.
ಹಾ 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 ಹಾ
ಇವನು ದಗದ್ ಇಂತದ್ರಿ.
ಹಾ ಹಾ
ಎಲ್ಲಾ ನಾ ಮಾಡೇನಿ, ನನ್ನಿಂದಾಗೈತಿ, ಏನ್ ಮಾಡಿದಿ ನೀನು?
ಹಾ ಹಾ ಬೇಕಲ್ಲ.
ನನ್ನ ತಗೊಳಲ್ದ ಒಂದು ಹುಲ್ಲಿನ ಕಡ್ಡಿ ಅಳಗ್ಯಾಡ್ಸುವಟ್ಟ ತಾಕತ್ ಆಗಿಲ್ಲ ನಿನಗ.
ಏನಿಲ್ಲ.
ಮತ್ತ ಮೇಲಾಗಿ ಬರೇ ಒಂದು ಸೃಷ್ಟಿ ಮಾಡ್ಬೇಕಾದ್ರು ಸ್ವತಃ ನಿನ್ನ ಪರಮಾತ್ಮ ನನ್ನ ತಕ ಬಂದು ಬೇಡ್ಕೊಂಡಾಗ ಸೃಷ್ಟಿ ತಯಾರಾಗ್ಯದ.
ಹಾ ಹಾ ಏನಾಗೈತ್ರಿ? ಹಾ ಹೌದೌದು.
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಬೇಕಾದ್ರು ಈ ಶರೀರ ಅನ್ನುವಂತ ಗುಡಿ ಅದಕ್ಕೆ ಸುತ್ತ ಹಾಕಿದಾಗನ ನಿನ್ನ ಆಟ ನಡೆದತ್ತಿರ್ಲಿಕ್ಕ ನಿನ್ನ ಆಟ ನಡೆಯಂಗಿಲ್ಲ.
ಏನಾಗೈತಿ ಅವಾಗ? ಹಾ ಹಾ ನಡಿಯಂಗಿಲ್ಲ.
ಹುಟ್ಟುದಿದೆ ಭೂಮಿ ಮ್ಯಾಲ, ಸಾಯುವುದಿದೆ ಭೂಮಿ ಮ್ಯಾಲ, ಸತ್ತ ಮೇಲೆ ತಾದ್ರೂ ನೀನು ಓದು ಒತ್ತದ ಮಾತಿದ ಭೂಮಿಯಾಗ.
ಹೌದ್ ಹೌದು. ಇದ ಭೂಮಿಯಾಗ.
ಒಂದು ಮಾತು ಹೇಳ್ಯಾರ ನೋಡ್ರಿ, ಪರಸುಕಕ್ಕ ಗಂಡ ಬೇಕತ್ರಿ, ಗಂಡ ಬೇಕು ಅಂತ ಹೇಳತ್ಯಾರ.
ಹಾ ಹಾ ಏನತ್ತ? ಹ್ಞೂ ಹೇಳತ್ತಾನು. ಹಾ ಹಾ ಹಾ.
ಸಣ್ಣ ನಡೀಲಿ ಸಣ್ಣ. ಹರೇ ಹಾ ತಿರಕ ಹುಡುಗ ಒಳೆ ತಗದಿ ಹಾದಿ, ಯಾರಿಗಾರೆ ಕಲಸೆ ಅಂತ, ಯಾರಿಗಾರೆ ಕಲಸೆ ಅಂತ ಬೋಧೆ.
ಯಾರಿಗಾರೆ ಬೋಜೆ ಆ
ಏ ಮೂರ ಪದ ಕಲತ ಮೈಯಾಗ ಗೊತ್ತಿಲ್ಲ ಮೊಗಲಿಗೆ,
ಮೈಯಾಗ ಜಾಗೆ ಹಾರೆ ಮುಗಲಿಗೆ ಹಾರೆ
ಓಡಿ ಹೋಗಿ ಮೊಗಲಿಗೆ ತ್ಯಾಕೆ ಹಾದಿ. ಮೊದಲ ನೀ ಯಾವ ಯುಗದಾಗ ಏತೆ ಹೇಳೋ ಆ ಕರಕ ಹೆಂಗ, ಹೇಳೋ ಆ ಕರಕ ಹೆಂಗ ಬಂದೆ. ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ ಪ್ರೇಮ,
ಪ್ರೇಮದಿಂದ ಬಂದೆ,
ಹಿಂದಗಡೆ ಮೋಟರದಾಗ ಬಚ್ಚಲ ಸಂದ್ರಿ ಹಾದ ಬಂದೆ.
ಬಂದೆ, ಬಂದೆ.
ಏ ಹೆಣ್ಣು ಗಂಡು ಎರಡು ಕಾಮ ಕೂಡಿದ ಮ್ಯಾಲ ಪ್ರೇಮ.
ಪ್ರೇಮದಿಂದ ಬಂದೆ.